ಇಡೀ ಎಲ್ಲ ಕೋಟ್ಯಾನು ಕೋಟಿ ಜನಗಳು ಕಾಯ್ತಿದ್ದಂತಹ ಮಾರ್ಟಿನ್ ಟ್ರೈಲರು ಫೈನಲಿ ನೋಡಿದ್ವಿ. ಅದು ನಮ್ಮ ಕನ್ನಡಿಗರು VIP ಅಭಿಮಾನಿಗಳು ನೋಡಿದ್ರಲ್ಲ, ಅದು ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ಲ ಡೈರೆಕ್ಟಾಗಿ ಯೂಟ್ಯೂಬಲ್ಲಿ ಬಿಟ್ಬಿಡ್ತಾರೆ. ಅಂಥದ್ರಲ್ಲಿ ಧ್ರುವಣ್ಣ ಅವರು ಇಲ್ಲ, ನಾನು ಫಸ್ಟು VIPಗಳು ನೋಡಲಿ, ಆಮೇಲೆ ನಾಳೆ ರಿಲೀಸ್ ಮಾಡ್ತೀವಿ ಯೂಟ್ಯೂಬಲ್ಲಿ ಅಂತ ಹೇಳಿದ್ರು. Thanks ಧ್ರುವಣ್ಣ, ಒಳ್ಳೇದಾಗಲಿ. ಸ್ಟ್ರಾಂಗ್ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು ಧ್ರುವಣ್ಣಂದು. ಆ BGM ಕೇಳಿದ್ರೆ ಸತ್ತೋಗ್ಬಿಡ್ತಾರೆ ಗುರು, ನಿಜವಾಗ್ಲೂ. ಬರೀ ಟ್ರೈಲರಲ್ಲಿ ಇದೆಯಲ್ಲ ಸೌಂಡು, ಅದನ್ನ ಕೇಳಿದ್ರೆ ಸತ್ತೋಗ್ಬಿಡ್ತಾರೆ. ಕೆಲವೊಂದಷ್ಟು ಜನ ಧ್ರುವ ಸರ್ಜಾ ಅವ್ರ ಬಗ್ಗೆ ಮಾತಾಡ್ತಿದ್ದವರೆಲ್ಲ ದಯವಿಟ್ಟು ಈ ಟ್ರೈಲರ್ನ ನೋಡೋಕೆ ಹೋಗ್ಬೇಡಿ. ಒಬ್ಬರೇ ಇದ್ದಾಗಂತೂ ನೋಡಬೇಡಿ, ಯಾಕಂದರೆ ಎದೆ ಹಿಡ್ಕೊಂಡು ಬಿದ್ದರೆ ನಿಮ್ಮ ಹಾಸ್ಪಿಟ್ಲಿಗೆ ಹಾಕೋಕೆ ಯಾರೂ ಇರಲ್ಲ. ನೋಡಿದ್ರೆ ಗುಂಪಲ್ಲಿ ಕೂತ್ಕೊಂಡು ನೋಡ್ರಿ ನೀವೆಲ್ಲ, ಮಾತಾಡೋರು ಕಮೆಂಟ್ ಹಾಕೋರೆಲ್ಲ. ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿ ಇವತ್ತು ಸಿನಿಮಾ ಓಡ್ತಾ ಇಲ್ಲ ಓಡ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ಮಾರ್ಟಿನ್ ಸಿನಿಮಾ ಬಂದಾದ್ಮೇಲೆ ಅದು ಹೆಂಗೆ ಓಡಲ್ಲ ನಾವು ನೋಡ್ತೀವಿ ಗುರು. ಹಾಂ, ಜನಗಳು ಬರಲ್ಲ ಥಿಯೇಟ್ರಿಗೆ, ಜನಗಳು ಬರಲ್ಲ ಅಂತ ದಮ್ ಇದ್ರೆ, ತಾಕತ್ತಿದ್ರೆ ಮಾರ್ಟಿನ್ ಸಿನಿಮಾಗೆ ಜನಗಳನ್ನ ಬರೋದನ್ನ ತಪ್ಪಿಸ್ರಿ ನೋಡೋಣ ನೀವುಗಳೆಲ್ಲ. ಹಾಂ, ಟ್ರೈಲರ್ಗೆ ಈ ರೀತಿ ಹವಾ ಮಡ್ಗವ್ರೆ ಅಂದರೆ ಇನ್ನು ಫುಲ್ಲು ಸಿನಿಮಾದಲ್ಲಿ ಹಾಂ ಯಾವ ರೀತಿ ಹವಾ ಇರಬೇಕು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಗುರು, ಈ ಥರ ಟ್ರೈಲರ್ಗಳು ಬರಬೇಕು. ಒಂದು ಕಂಟೆಂಟ್ ಇದೆ ಅಂತ ಅನ್ಕೋಬೇಕು ಜನಗಳು, ಆಯಿತಾ? ಟ್ರೈಲರ್ಗೆ ಈ ರೇಂಜಲ್ಲಿ ಹವಾ ಎಬ್ಬಿಸ್ತಾರೆ ಅಂದರೆ ಸಿನಿಮಾ ಗೆಲ್ಲೋದ್ರಲ್ಲಿ ಎರಡು ಮಾತೇ ಇಲ್ಲ ಗುರು. ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇಡೀ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿ ಏನೈತೆ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿನ ತಿರುಗಿ ನೋಡೇ ನೋಡುತ್ತೆ. ಒಂದೇ ಒಂದು ಕಾರಣ, ಅದು ಮಾರ್ಟಿನ್ ಸಿನಿಮಾದಿಂದ. ಅರ್ಥ ಮಾಡ್ಕೊಂಬಿಡ್ರಿ. ಇವತ್ತು ಏನೋ ಹೇಳ್ತಾವ್ರೆ ಸುಮ್ಮನೆ ಬಿಲ್ಡಪ್ ಕೇಳ್ತಾವ್ರೆ ಅಂತಲ್ಲ, ನಿಜವಾಗ್ಲೂ ಇದನ್ನ ರೆಕಾರ್ಡ್ ಮಾಡಿ ಇಟ್ಕೊಳ್ರಿ. ಮತ್ತೆ Indian cinema industry Kannada cinema ಇಂಡಸ್ಟ್ರಿನ ತಿರುಗಿ ನೋಡೇ ನೋಡ್ತಾರೆ. ಹಂಗೆ ಧ್ರುವಣ್ಣ ತಂದೆ ತತ್ತಾರ ನೋಡ್ರಿ ಮಾರ್ಟಿನ್ ಸಿನಿಮಾದಿಂದ. ದಯವಿಟ್ಟು ಇಲ್ಲಿ ಅವ್ರು ಹೀರೋ ಫ್ಯಾನ್ಸ್ ಇವ್ರು ಹೀರೋ ಫ್ಯಾನ್ಸ್ ಅಂತ ದಯವಿಟ್ಟು ಕಮೆಂಟ್ ಹಾಕೋಕೆ ಹೋಗ್ಬೇಡ್ರಿ. ನಾನೊಬ್ಬ ಕನ್ನಡಿಗನಾಗಿ, ಕನ್ನಡ ಅಭಿಮಾನಿಯಾಗಿ ಸಪೋರ್ಟ್ ಮಾಡ್ರಿ. ನಮ್ಮ ಕನ್ನಡ ಸಿನಿಮಾ ಇದು, ಅರ್ಥ ಮಾಡ್ಕೊಳ್ರಿ. ಇಷ್ಟು ದಿನ ಯಾವ ನಾಡಿಗೆ ಏನು ಮಾಡ್ದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇವತ್ತು ಧ್ರುವಣ್ಣ ತಾಯಿ ನಾಡಿಗೆ ಏನು ಮಾಡ್ತಾ ಇದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅರ್ಥ ಮಾಡ್ಕೊಂಬಿಡ್ರಿ. ಮಾರ್ಟಿನ್ ಸಿನಿಮಾ ಬಂದಾದ್ಮೇಲೆ ಅರ್ಥ ಆಗುತ್ತೆ ಕೆಲವೊಂದಷ್ಟು ಜನಕ್ಕೆ ಧ್ರುವಣ್ಣ ಇಷ್ಟು ದಿನ ತಾಯಿ ನಾಡಿಗಾಗಲಿ ಏನು ಮಾಡಿದ್ರು ಅಂತ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ ಗುರು. ಹಾಂ, ದೇವರಣೆ ಸ್ಕ್ರೀನ್ ಪ್ಲೇ ಇದೆಯಲ್ಲ ತುಂಬ ಅದ್ಭುತವಾಗಿದೆ ಗುರು. ತುಂಬ ತುಂಬ ಖುಷಿ ಆಯಿತು ನನಗಂತೂ. ದೇವರಾಣೆ ಅವ್ರು ಗನ್ನಿಡಿಯೋ ಸ್ಟೈಲ್ ಮಾತ್ರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಹೇಳ್ತಾರಲ್ಲ, ಮಚ್ಚಿಡಿಯೋದನ್ನ ಶಿವಣ್ಣ ನೋಡಿ ಕಲಿಬೇಕಂತ, ಹಂಗೆ ಗನ್ನಿಡಿಯೋದನ್ನ ಧ್ರುವಣ್ಣ ನೋಡಿ ಕಲಿಬೇಕು ಗುರು. ಈ ಟ್ರೈಲರ್ ನೋಡಿದ್ಮೇಲೆ ನನಗನ್ಸಿದ್ದು ಸ್ಟ್ರಾಂಗ್ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಸೂಪರ್ ಆಗಿದೆ ಬ್ರದರ್.